ಸಂತೋಷ. ಈ ಒಂದು ಸಂದರ್ಭ ನಮ್ಮ ಊರಿನ ಸನ್ಮಾನ್ಯ KG Jagadish ಅವರು, ದೇವರಾಜ್ ಅವರು, ಮೂರ್ತಿರವರು ಇವರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಪ್ರದಾನ ಮಾಡಿರ್ತಕ್ಕಂಥದ್ದು. ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಸನ್ಮಾನವನ್ನ ಏರ್ಪಡಿಸ್ತಕ್ಕಂಥ ಕಾರ್ಯಕ್ರಮ, ಹಾಗೆಯೇ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಹಕಾರಿಗಳಿಗೆ ಸನ್ಮಾನವನ್ನ ಮಾಡ್ತಕ್ಕಂಥದ್ದು ಅಂತೇಳಿ ಈ ಕಾರ್ಯಕ್ರಮದ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಸೋಮೇಶ್ವರ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ಹಾಲಿ ಸಮಾರಂಭದ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು ಕೂಡ ತಮ್ಮ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ. ಸನ್ಮಾನ್ಯ ದೇವರಾಜರವರು, ಮೂರ್ತಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಮೂರು ಜನ ನಮ್ಮ ಮಧ್ಯದಲ್ಲೇ ಬೆಳೆದಂತವ್ರು, ನಾವೆಲ್ಲ ಒಟ್ಟಿಗೆ ನಮ್ಮ ಮಧ್ಯೆ ಇರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಒಂದು ಸಂತೋಷ ಅಂತೇಳಿ ನಾನೊಬ್ಬನೇ ಅಲ್ಲ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲರೂ ಕೂಡ ಹೆಚ್ಚು ಆನಂದ ಪಡ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಸಹಕಾರಿ ರತ್ನ ಪ್ರಶಸ್ತಿಗೆ ಸನ್ಮಾನ್ಯ ವೆಂಕಟೇಗೌಡರು, ಸನ್ಮಾನ್ಯ ಗಂಗಣ್ಣವರು ಆ ಒಂದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಪರಿಶೀಲನೆಗೆ ಬಂದಾಗ ನಮ್ಮ ಜಿಲ್ಲೆಯಿಂದ ಏನು ನಾವು 7 ಜನಕ್ಕೆ ನಾವು ಶಿಫಾರಸು ಮಾಡಿದ್ದೇವೆ, ಆ ಶಿಫಾರಸಲ್ಲಿ ಯಾವ ಒಂದು ಕೂಡ ಕಡೆಗಣಿಸ್ಕೊಡ್ದು ಎಲ್ಲವನ್ನು ಕೂಡ ಪರಿಗಣಿಸಬೇಕು ಅಂತಕ್ಕಂಥ ಬಲವಾದ ಒತ್ತಾಯದಿಂದ ನಮ್ಮ ಜಿಲ್ಲೆಗೆ 7 ಸಹಕಾರ ರತ್ನ ಪ್ರಶಸ್ತಿಗಳು ಲಭಿಸಿದೆ. ಸಹಕಾರ ರತ್ನ ಪ್ರಶಸ್ತಿಯ ಭಾಜನರಾಗಿರ್ತಕ್ಕಂಥ ಮುಖಂಡರುಗಳು ಮತ್ತೆ ಅದಕ್ಕೆ ಕಾರಣೀಭೂತರಾದಂತಹ ಸನ್ಮಾನ್ಯ ವೆಂಕಟೇಗೌಡರಾಗ್ಲಿ, ಸನ್ಮಾನ್ಯ ಗಂಗಣ್ಣವರಾಗ್ಲಿ, ನಾವೆಲ್ಲರೂ ಕೂಡ ಅಭಿನಂದನೆಯನ್ನ ಸಲ್ಲಿಸಬೇಕು.